Hello friends, welcome back to the channel Krupa Malnad. ನಾನು ಕೃಪಾ. ಸಂಜೆ ಇದು, ಗುಡ್ ಈವ್ನಿಂಗ್ ಎಲ್ಲರಿಗೂ. ಮಂಡೇ ವ್ಲಾಗ್ ಇದು. ನಮ್ಮಲ್ಲಿ ಯಾವಾಗಲೂ ಸೋಮವಾರ ಸೋಮವಾರ ಸಂತೆ ನಡೆಯುತ್ತೆ. ತುಂಬ ಜನ ಹೇಳ್ತಾಯಿದ್ರು ಸಂತೆದು ವೀಡಿಯೋ ಮಾಡಿ ಅಂತ. ನನಗೆ ಅಲ್ಲಿ ಹೋಗಿ ವೀಡಿಯೋ ಮಾಡೋಕ್ಕೆಲ್ಲ ಅಷ್ಟಿಷ್ಟ ಆಗೋದಿಲ್ಲ. ಮತ್ತು ನಾನು ಸಂತೆಗೆ ಹೋಗೋದು ತುಂಬಾ ಅಪರೂಪ ಆಗಿಬಿಟ್ಟಿದೆ ಇವಾಗಂತೂ. ನಮ್ಮನೆಯವರು ಹೋಗ್ತೀನಿ, ಏನಾದರೂ ತರೋದಿದೆಯಾ ಅಂತ ಕೇಳಿದ್ರು. ಹಾಗಾಗಿ ನಾನು ನಾಳೆ ರೊಟ್ಟಿ ಪುಂಡಿ ಸೊಪ್ಪು ಮಾಡೋಣ, ನನ್ನ ಗಿಡದಲ್ಲೂ ಬಸಳೆ ತುಂಬ ಬಿಟ್ಟಿದೆ ಅಂತ ಹೇಳಿ ಎರಡು ಪಾಲಕ್ ಸೊಪ್ಪು ತನ್ನಿ, ಹಾಗೆ ಎರಡು ಮೆಂತ್ಯ ಸೊಪ್ಪು ತನ್ನಿ ಅಂತ ಹೇಳಿದ್ದೆ. ನಮ್ಮನೆಯವ್ರು ಇದಿಷ್ಟಕ್ಕೇ ಅದು ಎಷ್ಟು ಕೊಟ್ಟಿರ್ಬೋದು ಗೊತ್ತಾ, ಐವತ್ತು ರೂಪಾಯಿ ಕೊಟ್ಟಿದ್ದಾರಂತೆ. ಕೊತ್ತಂಬರಿ ಸೊಪ್ಪು ಬೇಕಾ ಅಂತ ಕೇಳಿದ್ರು, ಬೇಡ ಅಂತ ಹೇಳಿದೆ, ತಂದಿದ್ದಿತ್ತು. ಹಾಗಾಗಿ ನನಗೆ ಯಾಕೋ ಡೌಟ್ ಶುರುವಾಯಿತು, ಇದಿಷ್ಟಕ್ಕೆ ಐವತ್ತು ರೂಪಾಯಿ ಆಗೋದೇ ಇಲ್ಲ, ಹೇಗಾಗುತ್ತೆ ಅಂಥೇಳಿ. ಇಪ್ಪತ್ತು ರೂಪಾಯಿ ಅದೆರಡು ಕಟ್ಟಿಗೆ ತೊಗೊತಾರೆ, ಇನ್ನೇನು ಒಂದು ಹತ್ತು ರೂಪಾಯಿ ಕರಿಬೇವಿಗೆ ತೊಗೊಂಡಿರ್ಬೋದು. ಕರಿಬೇವು ನಮ್ಮನೇಲಿ ಇದೆ, ಆದರೂ ಕೂಡ ಅದನ್ನು ತೊಗೊಂಡು ಬಂದಿದ್ದಾರೆ. ನಾನು ನಮ್ಮನೆಯವ್ರ ಹತ್ರ ವಾದ ವಾದ ಮಾಡ್ತಾ ಇದ್ದೆ. ನಾನು ನಮ್ಮ ಮನೆಯವ್ರನ್ನ ಸಂತೆಗೆ ಮತ್ತೆ ವಾಪಸ್ ಕಳಿಸ್ದೆ, ಯಾಕಂದರೆ ಅದಷ್ಟು ಅಲ್ಲ ಅದಕ್ಕೆ ಅಂತ ಹೇಳಿ. ನಮ್ಮ ಮನೆಯವ್ರು ನಾನು ಮಾಡೋ ರಗಳೆ ತಡಿಲಾರ್ದೆ ಹಾಗೆಯೇ ಸಂತೆಗೆ ಕೂಡ ಹೋದರು. ಅದಕ್ಕಿಂತ ಮುಂಚೆ ಏನಾಯಿತು ಗೊತ್ತಾ, ಈ ಟೀ ಕೊಟ್ಟರು, ಕಾಫಿ ಕೊಟ್ಟರಲ್ವಾ, ಆ ಕಾಫಿ ಕೊಡೋದಕ್ಕಿಂತ ಮುಂಚೆನೂ ಒಂದು ಸಲ ಕಾಫಿ ಮಾಡಿ ಕೊಟ್ಟಿದ್ದರು. ನನಗೆ ಯಾಕೋ ತುಂಬ ತಲೆನೋಯ್ತಾ ಇತ್ತು, ಒಂಥರ ಥಂಡಿ ಆದಂಗೆ ಕೂಡ ಆಗಿತ್ತು. ಅದನ್ನು ಚೆಲ್ಕೊಂಬಿಟ್ಟೆ ಅವ್ರ ಹತ್ರ ಜಗಳ ಮಾಡ್ತಾ ಮಾಡ್ತಾ. ಅದು ಹೆಂಗೋ ಕೈ ಜಾರಿ ಚೆಲ್ಲಿ ಹೋಗ್ಬಿಡ್ತು. ಆಮೇಲೆ ಮತ್ತೆ ಕಾಫಿ ಮಾಡಿ ಕೊಟ್ಟರು. ನಂಗೆ ಬೇಡ ಅಂತ ಅಂದೆ, ಆದರೂ ಮತ್ತೆ ಮಾಡಿ ಕೊಟ್ಟರು. ನಾಳೆ ಅದೇ ನನಗೆ ಪುಂಡಿ ಸೊಪ್ಪು ತಿನ್ನಬೇಕು ಅಂತ ಅನಿಸಿತ್ತು. ಹಾಗಾಗಿ ನಾನೆಲ್ಲ ಮನಸ್ಸಲ್ಲಿ ಒಂದು ಪ್ರಿಪೇರ್ ಆಗಿಬಿಟ್ಟಿದ್ದೆ. ಆದರೆ ಐವತ್ತು ರೂಪಾಯಿ ನಂಗೆ ತುಂಬ ದುಬಾರಿ ಅಂತ ಅನ್ನಿಸ್ತು. ಆದರೆ ನನಗೂ ಗೊತ್ತಿತ್ತು ಇದೇನೋ ಬೇರೆ ಥರ ಆಗಿದೆ ಅಂತ ಹೇಳಿ. ಸಂಜೆ ಜೋರಾಗಿ ಮಳೆ ಬರೋದಕ್ಕೆ ಎಲ್ಲ ತಯಾರಿ ನಡೀತು ನೋಡ್ಬೋದು. ಒಂದು ಒಂದು ಏನದು ನಕ್ಷತ್ರಗಳೆಲ್ಲ, ನಾವು ಆರ್ಲು ಅಂತ ಹೇಳ್ತೀವಿ, ನಕ್ಷತ್ರಗಳೆಲ್ಲ ದೂರದಲ್ಲಿ ಮಿಂಚ್ತಾ ಇತ್ತು, ತುಂಬ ಮೋಡ ಆಗಿತ್ತು. ಆಮೇಲೆ ನಾನು ವ್ಲಾಗ್ನ ಮಾಡಲೇ ಇಲ್ಲ, ಇದು ನೆಕ್ಸ್ಟ್ ಡೇ. ಅನ್ನೆ ಆಮೇಲೆ ನಾನು ನಮ್ಮ ಮನೆಯವ್ರನ್ನ ಸಂತೆಗೆ ಮತ್ತೆ ವಾಪಸ್ ಕಳಿಸ್ದೆ.
ಇಲ್ಲ ಇದೇನೋ ಆಗಿದೆ, ಆದರೆ ಅಷ್ಟು ದುಡ್ಡಲ್ಲ ಅಂತ ನನಗೆ ಒಂದು ಮನಸ್ಸಲ್ಲಿ ಗೊತ್ತಿತ್ತು. ಆಮೇಲೆ ನಮ್ಮ ಮನೆಯವರು ಸಂತೆಗೆ ಹೋಗಿ ಅವ್ರ ಹತ್ರ ಕೇಳಿದ್ರಂತೆ, ನಾವು ಯಾವಾಗಲೂ ಒಬ್ಬರ ಹತ್ರನೇ ಸೊಪ್ಪು ತೊಗೊಳ್ಳೋದು, ಆ ಹುಡುಗ ಇರಲಿಲ್ಲ ಅಂತೆ, ಬೇರೆ ಹುಡುಗ ಅಲ್ಲಿ ಕುತ್ಕೊಂಡಿದ್ದಂತೆ. ಅವನು ಅಂದಂತೆ ಅದು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀರಾ ಅಂತ ಹೇಳಿ ನಾನು ಐವತ್ತು ರೂಪಾಯಿ ಚಾರ್ಜ್ ಮಾಡಿದೆ ಅಂತ ಹೇಳಿದ್ನಂತೆ. ಆಮೇಲೆ ಮೂವತ್ತು ರೂಪ್ ಇಪ್ಪತ್ತು ರೂಪಾಯಿ ವಾಪಸ್ ಕೊಟ್ಟ ಅಂತೆ. ಆಮೇಲೆ ನನಗೆ ಒಂದು ಸಮಾಧಾನ ಆಯಿತು. ನಮ್ಮ ಮನೆಯವರು ಎಷ್ಟು ಸೊಪ್ಪಿಗೆ ಎಷ್ಟು ದುಡ್ಡು ಏನು ಎತ್ತ ಏನು ಕೇಳ ಕೇಳೋದಿಲ್ಲ. ಅವ್ರು ಎಷ್ಟು ಕೇಳ್ತಾರೋ ಅಷ್ಟನ್ನು ಕೊಡೋದು ಬರೋದು. ನಾನು ಅದೇ ಅಂತ ಇದ್ದೆ, ನೀವು ರೇಟ್ ಕೇಳದೆ ಹೆಂಗೆ ಸೊಪ್ಪನ್ನ ತೊಗೊಂಡ್ರಿ ಅಂತ. ನಾನು ಅದಷ್ಟಕ್ಕೆ ಐವತ್ತು ರೂಪಾಯಿ ಆದರೆ ನಾನು ಖಂಡಿತ ತೊಗೊತಾ ಇರಲಿಲ್ಲ. ನಾನು ಪುಂಡಿ ಸೊಪ್ಪು ತಿಂದಿದ್ರು ಅಷ್ಟೊತ್ತು ನಾನು ಖಂಡಿತ ತೊಗೊತಾ ಇರಲಿಲ್ಲ. ನೀವೇ ಹೇಳಿ ನೋಡೋಣ, ಅದಕ್ಕಷ್ಟು ಜಾಸ್ತಿ ಆಗ್ತಿತ್ತೋ ಇಲ್ವೋ. ನಮ್ಮನೆಯವ್ರು ಸುಮ್ಮನೆ ಕೊಟ್ಟು ಬಂದಿದ್ದಾರೆ. ಆಮೇಲೆ ನಾನು ಸ್ವಲ್ಪ ರಗಳೆ ಮಾಡೋದಕ್ಕೂ ವಾಪಸ್ ಹೋದರು ಅವರು, ಇಲ್ಲಾಂದರೆ ಹೋಗೋದಿಲ್ಲ, ಇರಲಿ ಬಿಡು ಹೋದ್ರೆ ಹೋಯ್ತು ಇಪ್ಪತ್ತು ರೂಪಾಯಿ ಅಂತಾರೆ. ನಂಗೆ ನಮ್ಮ ಮನೆಯವರೇ ಹಾಗೇನೋ ಅಥವಾ ಎಲ್ಲ ಗಂಡಸರು ಹಾಗೇನೋ ಅಂತ ನನಗೆ ಗೊತ್ತಾಗಬೇಕು. ಯಾ ನಿಮ್ಮ ಮನೇಲೂ ಯಾರ್ಯಾರು ಹೀಗೀಗೆ ಮಾಡ್ತಾರೆ ಅಂತ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ನಾನು ನಮ್ಮ ಮನೆಯವ್ರಿಗಂತೂ ಯಾವಾಗಲೂ ನಿಮಗೆ ದುಡ್ಡಿನ ಬೆಲೆನೇ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಬೈತಿರ್ತೀನಿ. ಬೇಕಾಗಿದ್ದಕ್ಕೆ ಲೆಕ್ಕಾಚಾರ ಹಾಕೋದಿಲ್ಲ, ಬ್ಯಾಡದೇ ಇರೋದಕ್ಕೆ ಲೆಕ್ಕಾಚಾರ ಹಾಕ್ತಾರೆ. ಅಲ್ಲಿ ಕೇಳಬೇಕಿತ್ತು ತಾನೇ ಸೊಪ್ಪಿಗೆ ಎಷ್ಟು ಎಷ್ಟಕ್ಕೆ ಎಷ್ಟು ಎಷ್ಟು ಅಂತ ಹೇಳಿ. ನಾನು ಫಸ್ಟು ಏನೇ ತರಕಾರಿ ಅಲ್ಲ ಯಾವುದೇ ತೊಗೊಳೋದಿದ್ರೂ ಫಸ್ಟು ರೇಟನ್ನ ಕೇಳಿ ತೊಗೊತೀನಿ. ನಮ್ಮ ಮನೆಯವ್ರು ಹಾಗಲ್ಲ, ಚೀಲಕ್ಕೆ ಹಾಕಿಸ್ಕೊಂಡು ಅವ್ರು ಎಷ್ಟು ಹೇಳ್ತಾರೋ ಅಷ್ಟು ಕೊಟ್ಟು ಬರ್ತಾರೆ. ಅದಕ್ಕೆ ಸ್ವಲ್ಪ ಜಗಳ ಆಯಿತು ನೋಡಿ. ನಾನು ನಿನ್ನೆ ನಮ್ಮ ಮನೆಯವರಿಗೆ ಇಪ್ಪತ್ತು ರೂಪಾಯಿ ಉಳಿಸಿದ್ದೀನಿ. ನಾನು ಅದೇ ಅಂದೆ ನಮ್ಮ ಮನೆಯವರಿಗೆ, ನೀವೇನಾದರೂ ಎಕ್ಸ್ಟ್ರಾ ಕೊಟ್ಟಿದ್ದೀನಿ ಅಂದರೆ ದಯವಿಟ್ಟು ನಂಗೆ ಹೇಳೋಕ್ಕೆ ಹೋಗಬೇಡಿ, ಯಾಕಂದರೆ ನಂಗೆ ತುಂಬ ಕಿರಿಕಿರಿ ಆಗುತ್ತೆ ಅಂತ ಹೇಳಿದ್ದೀನಿ. ನೋಡೋಣ ಇನ್ನು ಹೆಂಗೆ ತಿದ್ಕೊತಾರೆ ಅಂತ.
Good morning, welcome back to the channel Krupa Malnad. ನಾನು ಕೃಪಾ. ಹ್ಞೂ welcome ಮಾಡಿದ್ದೀನಿ ಅನಿಸುತ್ತೆ, ಗೊತ್ತಿಲ್ಲ, ಎಡಿಟಿಂಗ್ ಮಾಡ್ತಾ ಗೊತ್ತಾಗುತ್ತೆ. ಎರಡೆರಡು ಸಲ welcome ಮಾಡ್ತೀನಿ. ಸಿಂಬಂಗೆ ನಮ್ಮ ಮನೆಯವ್ರು ಏನು ಮಾಡ್ತಾರೆ ಗೊತ್ತಾ, ರಾತ್ರಿ ಹೊಡಿತೀನಿ ಈಗ ಹೊಡಿತೀನಿ ಈಗ ಹ್ಞೂ ಬೆಳಗ್ಗೆ ಎದ್ದ ತಕ್ಷಣ ಇದೊಂದು ರಗಳೆ ಒಂದು. ತುಂಬ ನೀರು ಕುಡಿತಾನೆ ಅವನು, ಹಾಗಾಗಿ ಒಂದು ಬಕೆಟಲ್ಲೇ ನೀರಿಟ್ಟಿದ್ದಾರೆ. ಈ ಎಮ್ಮೆಗೆಲ್ಲ ನೀರಿಡ್ತೀವಲ್ಲ ಹಾಗೆ. ಆಮೇಲೆ ಎಲ್ಲಾರು ಹೋಗಬೇಕಿದ್ರು ಅಷ್ಟೇ ಒಂದು ಬಕೆಟ್ ಮಾಡಿದ್ದಾರೆ. ಆ ಬಕೆಟ್ ತುಂಬ ನೀರಿಟ್ಟು ಹೋಗ್ತಾನೆ. ತುಂಬ ಸೆಕೆ ಇರೋದಕ್ಕೆ ಹೋದ ಬಂದ ನೀರು ಕುಡ್ದ. ಹೋ ಅವನಿಗೆ ಅವನು ತಟ್ಟೆ ಒಳಗೆ ಹಾಕ್ತೀವಲ್ಲ ಆ ನೀರು ಕುಡಿಯಲ್ಲ ಅವನು. ನಾನು ಯಾವಾಗಲೂ ನೆಲ ಒರ್ಸಕ್ಕೆ ಇಟ್ಕೊಂಡಿರ್ತೀನಲ್ಲ ಆ ಬಕೆಟಲ್ಲಿ ಕುಡಿತಾನೆ, ಇಲ್ಲ ಈ ಇದ್ರಲ್ಲಿ ಕುಡಿತಾನೆ. ಅದೇ ಹೋಗೋಣ ಬರೋಣ ನೀರು ಕುಡಿಯೋಣ, ಹೋಗೋಣ ಬರೋಣ ನೀರು ಕುಡಿಯೋಣ ಮಾಡ್ತಾನೆ. ವಾಯ್ಸ್ ಚೇಂಜ್ ಆಗಿದೆ, ಯಾಕಂದರೆ ನಿನ್ನೆಯಿಂದ ಥಂಡಿ ಆಗಿದೆ. ಎಂತ ಮಾಡ್ತಿದ್ದೀರಾ? ನಮ್ಮದನ್ನ ಬೆಳಗ್ಗೆ ಬೆಳಗ್ಗೆ ಎದ್ದು ಕಾರ್ ರಿಪೇರಿ ಮಾಡ್ತಾಯಿದ್ದಾರೆ. ಊರಿಗೆ ಹೊರಟ್ರವರು ಆರು ಗಂಟೆ ಹತ್ತು ನಿಮಿಷ ಆಗಿದೆ. ಕಸ ಹೊಡೆದಾಯಿತು, ಹೊರಡ್ತೀನಿ ಅಂದ್ರಲ್ಲ ಕಳ್ಸೋಣ ಅಂತ ಇಲ್ಲಿ ಬಂದು ಕುತ್ಕೊಂಡೆ. ಬಾಗಿಲಿಗೆ ನೀರು ಹಾಕಿಲ್ಲ, ಬಾಗಿಲಿಗೆ ನೀರು ಹಾಕಬೇಕು. ತಿಂಡಿ ಇವತ್ತು ರೊಟ್ಟಿ, ಮಾವಿನಕಾಯಿ ಊರಿಂದ ತಂದಿರೋ ಮಾವಿನಕಾಯಿ ಹಾಗೆ ಇದ್ದಾವೆ. ತುರಿದು ಕೊಡ್ರಿ ಅಂದರೆ ಯಾರೂ ತುರಿದು ಕೊಟ್ಟಿಲ್ಲ. ಪಲ್ಯ ಮಾಡೋಣ, ಉಪ್ಪಿನಕಾಯಿ ಹಾಕೋಣ, ಚಟ್ನಿ ಮಾಡೋಣ ಅಂತ ಮೂರು ಥರದ್ದು ತಂದಿದ್ದೀನಿ. ಮೂರಲ್ಲಿ ಒಂದು ಮಾಡಿಲ್ಲ. ಅದೇನೆಲ್ಲ ಹಣ್ಣು ಹಾಕ್ತಾವೋ ಏನೋ ಗೊತ್ತಿಲ್ಲ. ಇವತ್ತು ತುರಿಯೋಣ ರೀ, ಖಾಲಿಯಾಗಿದೆ ಚಟ್ನಿ, ಎಲ್ಲ ತಿಂದು ತಿಂದು ಖಾಲಿ ಮಾಡಿದ್ದಾರೆ. ಒಂದು ಚೂರೇ ಇದೆ ಅವತ್ತು ಮಾಡೋಕ್ಕೆ, ಅವತ್ತು ಊರಿಗೆ ಹೋದಾಗ ಮಾಡಿಟ್ಟು ಹೋಗಿದ್ದೆಲ್ಲ ಅದು. ಊಟದ ಜೊತೆ ಕೂಡ ನಂಚ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅದು. ಮಾಡೋದು ಈಸಿ, ರುಚಿನೂ ಚೆನ್ನಾಗಿರುತ್ತೆ. ಇವತ್ತು ತಿಂಡಿ ರೊಟ್ಟಿ ಮತ್ತು ಇದು ಏನದು ಪುಂಡಿ ಸೊಪ್ಪು ಮಾಡೋಣ ಅಂತ ಇದ್ದೀನಿ. ತುಂಬ ದಿನ ಆಗಿತ್ತು. ಮತ್ತು ಬಸಳೆ ಕೂಡ ನನ್ನ ಗಿಡದಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಅದನ್ನು ಬಸಳೆ ಒಂದು ಕಡೆ ನೆಡೋಣ ಅಂತ ಅಂದ್ಕೊಂಡಿದ್ದೀವಿ. ನಮ್ಮನೆಯವ್ರು ಮಳೆ ಬರಲಿ, ಆಮೇಲೆ ಒಂದು ಒಳ್ಳೆ ಜಾಗ ನೋಡಿ ಪರ್ಮನೆಂಟಾಗಿ ಅಲ್ಲೇ ನೆಡೋಣ ಅಂತ ಹೇಳಿದ್ರು. ಹಂಗಾಗಿ ಅದರ ಸುದ್ದಿಗಿನ್ನೂ ಹೋಗಿಲ್ಲ. ನಿನ್ನೆ ಸಂಜೆ ಇದ್ದಕ್ಕಿದ್ದಂಗೆ ಥಂಡಿ ಜಾಸ್ತಿ ಆಗಿಬಿಡ್ತು. ಥಂಡಿ ಅಂದರೆ ಆ ಥರ ಥಂಡಿ. ನಮ್ಮನೆಯವ್ರ ಹತ್ರ ಮಾತ್ರೆ ತರಿಸ್ಕೊಂಡೆ ಮಧ್ಯಾಹ್ನ ಊಟ ಮಾಡಿದ ಮೇಲೆ. ಆಮೇಲೆ ಹಾಗೆ ಮಲಗಿದ್ದೆ ನಾನು. ಆಮೇಲೆ ನಮ್ಮನೆಯವ್ರು ಮಾತ್ರೆ ತಂದು ಕೊಟ್ಟರು, ಮಾತ್ರೆ ತಂದು ಕೊಟ್ಟರು ಕಡಿಮೆ ಆಗಿಲ್ಲ. ಆಮೇಲೆ ನನ್ನ ಹತ್ರನೇ ಇರೋ ಒಂದು ಮಾತ್ರೆ ಇತ್ತು, ಆ ಹಳೆ ಮಾತ್ರೆ ಎಲ್ಲಿ ಇಟ್ಟಿದ್ದೀನಿ ಅನ್ನೋದು ಗೊತ್ತಿರಲಿಲ್ಲ. ಆಮೇಲೆ ಹುಡುಕಿ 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 ಸಿಕ್ದು. ಆಮೇಲೆ ರಾತ್ರಿ ಮಲಗ್ತಾ ಅದನ್ನು ಒಂದು ತಿಂದೆ, ಏನಾದರೂ ಆಗಲಿ ಅಂತ ಹೇಳಿ. ಆಮೇಲೆ ಒಂದು ಸ್ವಲ್ಪ ಕಮ್ಮಿ ಆಗಿದೆ. ತುಂಬ ಥಂಡಿ ಆಗಿಬಿಡ್ತು. ಆ ಥರ ಒಂದು ನೂರು ನೂರೈವತ್ತು ಸೀನ್ ಹೊಡೆದಿದ್ದೀನಿ.
ನಾನು ನೆಟ್ಟಿದ್ದಲ್ಲ ಗಿಡ ಇದು, ಪಾಪ ನಮ್ಮ ಮನೆಯವ್ರು ನೆಟ್ಟಿದ್ದು. ಎಷ್ಟು ಚೆನ್ನಾಗಿ ಬಸಳೆ ಬಂದಿದೆ ನೋಡಿ. ಅದನ್ನೇ ಈಗ ಕಟ್ ಮಾಡಿ ಇವತ್ತು ಪುಂಡಿ ಸೊಪ್ಪನ್ನ ಮಾಡ್ತಾ ಇದ್ದೀನಿ.
ಬಸಳೆ ಸೊಪ್ಪೆ ತುಂಬ ಇತ್ತು. ನಾನು ನೆನ್ನೆ ಕ್ಲೀನಾಗಿ ನೋಡ್ಕೊಬೇಕಾಗಿತ್ತು, ನೋಡಿಕೊಂಡು ನಮ್ಮ ಮನೆಯವ್ರಿಗೆ ಸೊಪ್ಪು ತರೋದು ಬೇಡ ಅಂತ ಹೇಳಬೇಕಾಗಿತ್ತು. ಪಾಪ ನಮ್ಮನೆಯವ್ರು ನಾನು ಹೇಳಿದ್ದಕ್ಕೆ ಸೊಪ್ಪು ತಂದು ನನ್ನ ಹತ್ರ ಬೈಸ್ಕೊಂಡು ಮತ್ತೆ ಎರಡನೇ ಸಲ ಸಂತೆಗೆಲ್ಲ ಹೋಗಿ ಬಂದರು. ನಮ್ಮನೆಯವ್ರು ಅದೇ ಅಂತಿದ್ರು, ಏನು ಇಪ್ಪತ್ತು ರೂಪಾಯಿ ದುಡ್ಡು ಉಳಿಸಿದ್ದೀನಿ ಅಂತೀಯಲ್ಲ, ನಾನು ಅಲ್ಲಿ ತನಕ ಹೋಗಿದ್ದು ಪೆಟ್ರೋಲ್ ಖರ್ಚು ಎಷ್ಟಾಯಿತು ಗೊತ್ತಾ ಅಂತ ಹೇಳಿದ್ರು. ಅದೆಲ್ಲ ನಂಗೆ ಗೊತ್ತಿಲ್ಲ, ನಂಗೆ ನನ್ನ ಮನಸ್ಸಿಗೆ ಅದು ಇಪ್ಪತ್ತು ರೂಪಾಯಿ ಉಳಿದಿದೆ ಅನ್ನೋ ಸಮಾಧಾನ ಸಿಕ್ತು ಅಂತ ಅಂದೆ ನಾನು. ನಾನು ಪಾಲಕ್ ಸೊಪ್ಪನ್ನು ಹಾಕಲಿಲ್ಲ, ಬರೀ ಬಸಳೆ ಸೊಪ್ಪನ್ನು ಮಾತ್ರ ಹಾಕಿ ಮಾಡಿದೆ. ತುಂಬ ಜನ ಹೇಳೋ ನನಗೆ ಕಮೆಂಟಲ್ಲಿ ಹೇಳ್ತಾರೆ, ಈ ಪಲ್ಯ ತುಂಬ ಚೆನ್ನಾಗಾಗಿತ್ತು, ನಾನು ಮಾಡಿದ್ದೆ ನಾನು ಮಾಡಿದ್ದೆ ಅಂತ ಹೇಳಿದ್ರು. Thank you so much, ತುಂಬ ಚೆನ್ನಾಗಾಗುತ್ತೆ ಕೂಡ. ಆದರೆ ಅದೇ ಒಬ್ಬೊಬ್ಬರಿಗೆ ಒಂದೊಂದು ರುಚಿ ಅಲ್ವಾ. ಈಗ ನಮಗೆ ಇದು ಮುಂಚೆಯಿಂದನೂ ತಿಂದು ತಿಂದು ಅಭ್ಯಾಸ ಇರೋದ್ರಿಂದ ನಮಗೆ ಆ ಪಲ್ಯ ಇಷ್ಟ ಆಗುತ್ತೆ. ನಮ್ಮಮ್ಮ ಅವತ್ತು ಊರಿಗೆ ಹೋದಾಗ ಮಾವಿನಕಾಯಿ ಹುಳಿ ಹಾಕಿ ಮಾಡ್ತೀನಿ ಅಂತ ಹೇಳಿದ್ರು. ನಾನು ಬೇಡಮ್ಮ ಹೆಂಗಾಗುತ್ತೆ ಏನೋ ಅಂತ ಅಂದೆ. ಆಮೇಲೆ ಊರಿಂದ ತಂದಿರೋ ತುಂಬ ಮಾವಿನಕಾಯಿ ಇತ್ತಲ್ವ, ಇಲ್ಲಿ ನಮ್ಮನೆ ಎದುರುಗಡೆನೂ ಶ್ರೇಯು ಮಾವಿನಕಾಯಿ ಬಡ್ಕೊಂಡು ಬಂದಿದ್ದ ನೀರು ಗೊಜ್ಜು ಮಾಡೋದಕ್ಕೆ ಅಂತ. ಸ್ವಲ್ಪ ಹುಳಿ ಕಮ್ಮಿ ಇರೋ ಮಾವಿನಕಾಯಿ ಅದು, ಹಾಗಾಗಿ ಅದನ್ನು ನಾನು ಪಲ್ಯಕ್ಕೆ ಹಾಕಿ ಇವತ್ತು ಮಾಡೋಣ ನೋಡೋಣ ಹೇಗಾಗುತ್ತೆ ಅಂತ. ನಮ್ಮ ಕಡೆ ಮಾಡ್ತಾರೆ, ಕವಳಿಕಾಯಿ ಇರುತ್ತಲ್ವ ಅದು ಮತ್ತು ಈ ಹುಳಿನ ಎರಡನ್ನೂ ಹಾಕಿ ಪುಂಡಿ ಸೊಪ್ಪನ್ನ ಮಾಡ್ತಾರೆ. ಕವಳಿಕಾಯಿ ಹುಳಿ ಹಾಕಿದ್ರು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಏನು ಗೊತ್ತಾ, ಈ ಪಲ್ಯಕ್ಕೆ ಹುಳಿ ಹುಳಿ ಖಾರ ಖಾರ ಇದ್ದರೆ ಚೆನ್ನಾಗಿರುತ್ತೆ. ಇದಿಷ್ಟನ್ನು ನಾನು ತೆಗೆದಿಟ್ಕೊಂಡಿದ್ದೀನಿ, ಮಾವಿನಕಾಯಿ ಸಾಸಿವೆ ಮಾಡೋಣ ಅಂತ. ಅವತ್ತು ಅಮ್ಮ ಮಾಡಿದ್ರಲ್ವ, ಅದ್ರ ರೆಸಿಪಿನ ಇವತ್ತು ಕ್ಲೀನಾಗಿ ನಿಮಗೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಪುಂಡಿ ಸೊಪ್ಪಿಗೆ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ರುಬ್ಕೋಬೇಕು. ಸ್ವಲ್ಪ ಕಾಯಿ ತುರಿ, ಬೆಳ್ಳುಳ್ಳಿ, ಕರಿಬೇವು, ಅರಿಶಿನ, ಜೀರಿಗೆ, ಕೊತ್ತಂಬರಿ ಹಾಕಿದ್ದೀನಿ. ನೀವು ಜೀರಿಗೆ ಕೊತ್ತಂಬರಿ ಇಲ್ಲ ಅನ್ನೋರು ನಿಮ್ಮ ಮನೇಲಿ ಉಪಯೋಗಿಸ್ತೀರಲ್ವ ಸಾಂಬಾರು ಪುಡಿ, ಅದನ್ನು ಹಾಕಿ. ಆದರೆ ಇದಕ್ಕೆ ಹಸಿ ಖಾರ ಹಾಕಿದ್ರೇ ರುಚಿಯಾಗುತ್ತೆ. ನಾನು ಕೂಡ ಆಮೇಲೆ ಮೇಲ್ಗಡೆ ಒಂದು ಸ್ವಲ್ಪ ಸಾಂಬಾರು ಪುಡಿನ ಹಾಕ್ತೀನಿ. ಇದು ಹಾಲು, ಹಳೆ ಹಾಲು ಸ್ವಲ್ಪ ಇತ್ತು, ಹಾಗಾಗಿ ಆ ಹಾಲು ಮತ್ತು ಹೊಸ ಹಾಲು ಹಾಕ್ಕೊಂಡು ಟೀ ಮಾಡ್ಕೊತಾ ಇದ್ದೀನಿ. ಒಂದೊಂದು ದಿನ ಏನು ಗೊತ್ತಾ, ಹಾಲನ್ನು ತೆಗೆದು ಹಿಂದಿಟ್ಟಿರ್ತೀನಲ್ವ, ಆ ಹಾಲು ಹಿಂದೆ ಇರುತ್ತೆ. ಹಾಗಾಗಿ ಹಳೆ ಹಾಲಿತ್ತಲ್ವ ಅದರಲ್ಲೇ ಟೀ ಮಾಡ್ಕೊಳ್ಳೋಣ ಅಂತ. ಮಾವಿನ ಹಣ್ಣು ತೊಗೊಬಂದಿದ್ವಲ್ಲ ಬರಬೇಕಿದ್ರೆ ಅದು ಒಂದೊಂದೇ ಹಣ್ಣಾಗ್ತಾ ಬಂದಿದೆ. ಆದರೂ ಅಷ್ಟು ಈ ಬಾದಾಮಿ ಏನು ಗೊತ್ತಾ, ತುಂಬ ಹಣ್ಣಾದರೆ ರುಚಿ ಇರುತ್ತೆ. ಶ್ರೇಯು ನಿನ್ನೆ ಒಂದು ಹೆಚ್ಕೊಂಡಿದ್ನಂತೆ, ಸ್ವಲ್ಪ ಹುಳಿ ಹುಳಿ ಇತ್ತು ಅಂತ ಇದ್ದ. ಆದರೆ ಅದೇ ಅಂತ ಇದ್ದೆ ಅವನಿಗೆ, ಇನ್ನೂ ಹಣ್ಣಾಗಬೇಕು ಶ್ರೇಯು, ಆಮೇಲೆ ತಿನ್ನು ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಕೇಳಲ್ಲ. ಅವನಿಗೆ ಹೆಂಗೆ ಮನಸ್ಸಿಗೆ ಬರುತ್ತೋ ಹಾಗೆ ಮಾಡ್ತಾನೆ.
ಬಾರೆ.
ಸಿಂಬೋ. ನಮ್ಮ ಸಿಂಬನ ಹೊರಗೆ ಕಳಿಸು ಅಂತ ಗೊತ್ತಾದ ತಕ್ಷಣ ಅವನಿಗೆ ಗೊತ್ತಾಗ್ಬಿಡುತ್ತೆ. ಆ ಥರ ಶ್ರೇಯಿಗೆ ಕಚ್ಚಕ್ಕೆ ಬಂದ್ರಂಗೆ ಸುಮ್ಮನೆ ನಾಟಕ ಮಾಡ್ತಾನೆ ಅಷ್ಟೇ, ಕಚ್ಚೋದಿಲ್ಲ. ಅವನ ಜೊತೆ ಆ ಥರ ಆಟ ಆಡ್ತಾನೆ. ಹಾಗೆಯೇ ರೊಟ್ಟಿ ಉಳ್ಳೆ ಕೂಡ ಮಾಡಿ ಆಯಿತು. ನಾನು ಈ ಚಾಕು ಬಂದಾಗಿಂದ ಈ ಚಾಕು ಬಿಟ್ಟು ಬೇರೆ ಯೂಸೇ ಮಾಡ್ತಾಯಿಲ್ಲ. ಅದು ಹಾಗೆ ಅಲ್ವಾ, ಹೊಸ ವಸ್ತು ತೊಗೊಂಡಾಗ ಅದನ್ನು ಪದೇ ಪದೇ ಉಪಯೋಗಿಸ್ತೀವಿ. ಆಮೇಲೆ ಅದನ್ನು ಬಿಟ್ಟರೆ ಅದರ ಬಿಟ್ಟೇ ಬಿಡ್ತೀನೇನೋ ಗೊತ್ತಿಲ್ಲ. ಈ ಕಡೆ ಪಲ್ಯ ಮಾಡೋದಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ನಾನು ಅದೇ ಕುಕ್ಕರಲ್ಲೇ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಸ್ವಲ್ಪ ಜಾಸ್ತಿ ಆಗಿಬಿಡ್ತು ಅದು. ಹಾಗಾಗಿ ನಾನು ಈ ಬಾಣಲೀಲಿ ಮಾಡ್ತಾಯಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಬೇಕು. ಹಾಗೆ ಈರುಳ್ಳಿ, ಈರುಳ್ಳಿನ ಇದಕ್ಕೆ ಬೇಯೋದಕ್ಕೆ ಹಾಕಿದ್ರೂ ಕೂಡ ನಡೆಯುತ್ತೆ. ನಾನು ಬೇಯೋದಕ್ಕೆ ಹಾಕಿರಲಿಲ್ಲ, ಹಾಗಾಗಿ ಮರ್ತೋಗ್ಬಿಟ್ಟಿತ್ತು. ಹಾಗಾಗಿ ಇವಾಗ ಹಾಕ್ತಾಯಿದ್ದೀನಿ. ಆದರೆ ಬೇಯೋದಕ್ಕೆ ಹಾಕಿದ್ರೇ ಚೆನ್ನಾಗಿರುತ್ತೆ, ಒಂಥರ ಸಾಫ್ಟಾಗಿ ಬೆಂದಿರುತ್ತೆ. ಆ ಒಗ್ಗರಣೆ ಎಲ್ಲ ಆದ ನಂತರ ನಾನು ಈಗ ಕಾಳುಗಳನ್ನ ಹಾಕಿದ್ದೀನಿ. ಹಾಗೆಯೇ ಆಗಲೇ ರುಬ್ಬೋದಕ್ಕೆಲ್ಲ ತಯ ಸರಿ ಮಾಡ್ಕೊಂಡಿದ್ದೆಲ್ಲ ಅದನ್ನು ಕೂಡ ರುಬ್ಬಿ ಇಟ್ಕೊಂಡಿದ್ದೆ. ಅದನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒಂಥರ ಹಸಿ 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 ಘಮ ಬರ್ತಿರುತ್ತೆ. ಆ ಜೀರಿಗೆ ಕೊತ್ತಂಬರಿ ಎಲ್ಲ ಹಾಕಿರ್ತೀವಲ್ಲ, ತುಂಬಾ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ನಾನು ಹಸಿಮೆಣಸನ್ನ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿತ್ತು ಹಾಕಿದ್ದು. ಆಮೇಲೆ ನನಗನ್ನಿಸ್ತು ಯಾಕೋ ಸ್ವಲ್ಪ ಖಾರ ಕಮ್ಮಿ ಇದೆ ಅಂತ, ಹಾಗಾಗಿ ಒಂದು ಸ್ವಲ್ಪನೇ ನಾನು ಸೂಜಿ ಮೆಣಸಿನ ಪುಡಿನ ಹಾಕಿದ್ದೀನಿ. ನಾನು ಏನು ಮಾಡಬೇಕಿತ್ತು ಅಂದರೆ ಬೇಯೋದಕ್ಕೇ ಇದನ್ನು ಏನದು ತುರ್ಕೊಂಡಿದ್ದೆಲ್ಲ ಮಾವಿನಕಾಯಿ, ಅದನ್ನು ಹಾಕಬೇಕಾಗಿತ್ತು. ನನಗೆ ಅದು ಮರೆತು ಹೋಗ್ಬಿಡ್ತು ಆವಾಗ. ಇವಾಗ ಹಾಕಿದೆ. ನೀವು ಯಾರಾದರೂ ಈ ಥರ ಮಾವಿನಕಾಯಿ ಹುಳಿ ಹಾಕಿ ಮಾಡ್ತೀನಿ ಅನ್ನೋದಿದ್ದರೆ ತರ್ಕ ಕಾಳುಗಳೆಲ್ಲ ಬೇಯೋದಕ್ಕೆ ಹಾಕಿದ್ದೆಲ್ಲ ಆವಾಗ ಹಾಕಿರಿ, ಚೆನ್ನಾಗಿರುತ್ತೆ. ಇವಾಗ ಹಾಕಿದ್ರೆ ಅಂದರೆ ತುಂಬ ಹೊತ್ತು ಬೇಯಿಸಬೇಕು, ಅದು ಬಾಯಿ ಬಾಯಿಗೆ ಸಿಕ್ಕಂಗೆ ಅನಿಸುತ್ತೆ. ನಾನು ಹಾಗಾಗಿ ತುಂಬ ಹೊತ್ತು ಸಣ್ಣ ಉರಿ ಮಾಡಿ ಬೇಯಿಸಿದೆ. ನೋಡಿ ಪಲ್ಯ ರೆಡಿಯಾಗಿದೆ, ಸಖತ್ತಾಗಿತ್ತು ಪಲ್ಯ ಮಾತ್ರ. ಹುಳಿ ಹುಳಿ ಒಂಥರ ಖಾರ ಖಾರ ಸಖತ್ತಾಗಿತ್ತು. ಶ್ರೇಯುನೂ ಅಷ್ಟೇ ಅವ್ರ ಡ್ಯಾಡಿ ಥರ ಶರ್ಟ್ ತಕ್ಕೊಂಡು ಓಡಾಡೋದು ಕಲ್ತಿದ್ದಾನೆ. ರಾತ್ರಿನೂ ಅಷ್ಟೇ ಶರ್ಟೇ ಹಾಕ್ಕೊಳ್ಳಲ್ಲ, ಹಾಗೆ ಮಲಗಿರ್ತಾನೆ. ಇವಾಗ ಹಾಕ್ಕೊಂಡಿದ್ದ ತೆಗೆದು ಸೋಫಾ ಮೇಲೆ ಮಲಗಿದ್ದಾನೆ. ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳಿ ಬ್ಯಾಗನ್ನ ಮುಚ್ಚಿ ಇಟ್ಕೊಂಡಿದ್ದಾನೆ. ನಾನು ಆ ಕಡೆ ರೊಟ್ಟಿ ಮಾಡ್ತಾ ಇದ್ದೆ. ತಿಂಡಿ ತಿನ್ನು ಬಾ ಅಂತ ಕರಿತಾ ಇದ್ದೆ. ಈಗ ಅವನಿಗೆ ತಿಂಡಿ ಹಾಕಿ ಕೊಡ್ತಾ ಇದ್ದೀನಿ.
ಮಾವಿನಕಾಯಿ ಸಾಸಿವೆ ಮಾಡೋದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಂದು ಅರ್ಧ ಚಮಚದಷ್ಟು ಕಡಲೆಬೇಳೆ, ಒಂಚೂರೇ ಪುಟಾಣಿ, ಹಾಗೆಯೇ ಸೂಜಿ ಮೆಣಸು ಹಾಕಿದ್ದೀನಿ, ಹಾಗೆ ಒಂಚೂರು ಅರ್ಧ ಈರುಳ್ಳಿ ಹಾಕಿದ್ದೀನಿ, ಕರಿಬೇವು ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಆಮೇಲೆ ಹುರಿಯೋದಕ್ಕೆ ಕೂಡ ಸ್ವಲ್ಪ ಸಾಸಿವೆ ಹಾಕಬೇಕು, ಆಮೇಲೆ ರುಬ್ಬೋದಕ್ಕೆ ಕೂಡ ಸಾಸಿವೆ ಹಾಕಬೇಕು. ಅಂದರೆ ಹಸಿ ಸಾಸಿವೆ, ಬಿಸಿ ಸಾಸಿವೆ ಅಂತಾರೆ ನೋಡಿ. ಮಾವಿನಕಾಯಿ ತುಂಬ ಹುಳಿ ಇರೋ ಮಾವಿನಕಾಯಿ ಆಗಬಾರ್ದು ಇದಕ್ಕೆ. ಸ್ವಲ್ಪ ಈ ತೋತಾಪುರಿ ಮಾವಿನಕಾಯಿ ಇಲ್ಲ ಸ್ವಲ್ಪ ಹುಳಿ ಕಮ್ಮಿ ಇರೋ ಮಾವಿನಕಾಯಲ್ಲಿ ತುಂಬಾ ಚೆನ್ನಾಗಿರುತ್ತೆ. ನಮ್ಮನೆಯವರು ಅಷ್ಟು ಚೆನ್ನಾಗಿರೋ ಪುಂಡಿ ಸೊಪ್ಪನ್ನ ಮಾಡಿದ್ರೆ ಆ ಮಾವಿನಕಾಯಿ ಚಟ್ನಿ ಹಾಕ್ಕೊಂಡು ಫಸ್ಟ್ ರೊಟ್ಟಿನ ತಿಂತಾಯಿದ್ದಾರೆ. ನಾನು ಆ ಪಲ್ಯದ ಜೊತೆ ಈರುಳ್ಳಿ, ಜಡೆ ಈರುಳ್ಳಿ ಇರುತ್ತಲ್ವ, ನಮ್ಮಮ್ಮನ ಅಕ್ಕ ಕೊಟ್ಟಿದ್ದರು, ಅದನ್ನೆಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಟರೆ ನಮ್ಮನೆಯವ್ರು ನೋಡಿ ಮಾವಿನಕಾಯಿ ಚಟ್ನಿ ಹಾಕ್ಕೊಂಡು ತಿಂತಾಯಿದ್ದಾರೆ.
ಸಾಸಿವೆಗೆ ಕೂಡ ರುಬ್ಕೊಬಿಟ್ಟೆ ನಾನು. ಮಾವಿನಕಾಯಿನ ಅದರಲ್ಲಿ ಸ್ವಲ್ಪ ಹುಳಿ ತೆಗೆದು ನಾನು ಹಿಂಡಿ ಇದಕ್ಕೆ ಹಾಕಿದೆ, ಪಲ್ಯಕ್ಕೆ ಹಾಕಿದೆ. ಹಾಗಾಗಿ ಅದಷ್ಟು ಹುಳಿ ಆಗಿಲ್ಲ. ಮೊಸರು ಹಾಕೋದ್ರಿಂದ ಅದೇನು ತುಂಬ ಹುಳಿನೂ ಬೇಡ ಆಗುತ್ತೆ. ಯಾಕೋ ಗೊತ್ತಿಲ್ಲ, ಬೆಳಗ್ಗೆಯಿಂದ ಕರೆಂಟ್ ಹೋಗಿ ಬಂದು ಹೋಗಿ ಬಂದು ಆಗ್ತಾಯಿತ್ತು. ಹಾಗಾಗಿ ಅಟ್ಲ ರುಬ್ಕೊಬಿಡೋಣ ಅಂತ ರುಬ್ಕೊಬಿಟ್ಟೆ. ಕೆಲಸ ಎಲ್ಲ ಆಯಿತು. ಇನ್ನು ಸಲ ಕಸ ಹೊಡ್ಕೊಂಡು ನೆಲ ಒರೆಸ್ಕೊಬೇಕು. ಮೆಹಂದಿ ಕಲಿಸ್ಕೋಬೇಕಿತ್ತು, ಮರ್ತುಬಿಟ್ಟೆ. ತಲೆಗೆ ಎಣ್ಣೆನೂ ಹಚ್ಕೋಬೇಕಾಗಿತ್ತು. ನೆನ್ನೆ ಥಂಡಿ ಆಗಿತ್ತಲ್ಲ, ಹಾಗಾಗಿ ಎಂಥದ್ದು ಬೇಡ ಥರ ಅನ್ನಿಸ್ತು. ಈಗಲೂ ಅಷ್ಟೇ, ಥಂಡಿ ಮಾತ್ರೆ ತಿನ್ಲೋ ಬೇಡ ಅಂತ. ನಮ್ಮನೇಲಿ ನಾನು ಒಂದೇ ಮಾತ್ರೆ ತನ್ನಿ ಅಂದರೆ ಮೂರು ಮಾತ್ರೆ ತಂದಿದ್ದಾರೆ. ಆದರೆ ಈ ಮಾತ್ರೆ ನಂಗೆ ಏನೂ ತಾಗಲೇ ಇಲ್ಲ. ಆಮೇಲೆ ಬೇರೆ ಒಂದು ನನ್ನ ಹತ್ರನೇ ಹಳೆಯ ಮಾತ್ರೆ ಇತ್ತು, ಅದನ್ನು ತಿಂದಮೇಲೆ ಕಮ್ಮಿ ಆಯಿತು ಅಂತ ಆಗಲೇ ಹೇಳಿದ್ದೆಲ್ಲ, ಮತ್ತು ಅದೇ ರಿಪೀಟ್ ಟೆಲಿಕಾಸ್ಟ್ ಆಗ್ತಾ ಇದೆ. ಪಲ್ಯಕ್ಕೆ ಒಂಚೂರು ಉಪ್ಪು ಹುಳಿ ಎರಡು ಬೇಕಿತ್ತು ಅಂತ ಅನ್ನಿಸ್ತು. ನಮ್ಮಮ್ಮ ಆದರೆ ಹೆಂಗೆ ಗೊತ್ತಾ, ಒಳ್ಳೆ ಉಪ್ಪು ಹುಳಿ ಖಾರ ಎಲ್ಲ ಮುಂದಿಟ್ಟು ಅಡುಗೆ ಮಾಡೋದು. ನಮ್ಮದು ನಮ್ಮಮ್ಮ ಎಲ್ಲರೂ ನಮ್ಮನೆಗೆ ಬಂದು ಊಟ ತಿಂಡಿ ಮಾಡಿದ್ರೆ ಪೇಷಂಟ್ ಮನೇಲಿ ಊಟ ಪೇಷಂಟ್ ಇದ್ದರಿಗೆ ಮಾಡ್ತಾರಲ್ವ ಮನೇಲಿ, ಹಾಗೆ ಅಡುಗೆ ಅಂತ ಹೇಳ್ತಾರೇನೋ ಗೊತ್ತಿಲ್ಲ. ನಮ್ಮನೆಯವರು ಅದೇ ಅಂತ ಇದ್ರು, ನಿಮ್ಮ ನಮ್ಮಮ್ಮ ಅವತ್ತು ಬೆಂಡೆಕಾಯಿ ಪಲ್ಯ ಮಾಡಿದ್ರು ಸೂಪರಾಗಿತ್ತು ಅಂತ ಯಾವಾಗ ಅಂತ ಇದ್ರು. ನಿಮ್ಮಮ್ಮ ಅಡುಗೆ ಚೆನ್ನಾಗಿ ಮಾಡ್ತಾರೆ ಅಂದ್ರೆ ಅವ್ರು ಏನು ಗೊತ್ತಾ, ಎಲ್ಲದನ್ನು ಮುಂದೆ ಹಾಕ್ತಾರೆ. ನಾನು ಒಂಚೂರು ಎಲ್ಲದಕ್ಕೂ ಹಿಡಿತ ಮಾಡಿ ಹಾಕೋದು, ಜಾಸ್ತಿ ಆಗಿಬಿಟ್ರೆ ಜಾಸ್ತಿ ಆಗಿಬಿಟ್ರೆ ಅಂತ ಹೇಳಿ. ಆಮೇಲೆ ಸಾಸಿವೆನೂ ಅಷ್ಟೇ, ನಾವು ತಮ್ಮ ಊರಲ್ಲಿ ಮಾಡಿದ್ರಲ್ಲ, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ನಾನು ಮಾರನೇ ದಿನನೂ ಫ್ರಿಜ್ಜಲ್ಲಿ ಇಟ್ಕೊಂಡು ಊಟ ಮಾಡಿದ್ದೆ, ಅಷ್ಟು ಚೆನ್ನಾಗಾಗಿತ್ತು. ನನಗೆ ಈ ಥರ ತಣ್ಣನ್ ಸಾರು ಈ ಥರದ್ದೆಲ್ಲ ಒಂಚೂರು ಇಷ್ಟ ಆಗುತ್ತೆ. ಊರಿಗೆ ಹೋದಾಗೆಲ್ಲ ಹಶಾಮ್ರ ಅದೆಲ್ಲ ಮಾಡಿಸ್ಕೊತೀನಿ. ಈ ಸಲ ಹೋದಾಗೂ ಹಶಾಮ್ರ ಮಾಡಿಸ್ಕೊಂಡ್ಲೇ ಇಲ್ಲ. ಅವತ್ತು ನಾನು ಊರಿಂದ ವಾಪಸ್ ಬರೋ ದಿನ ಹಶಾಮ್ರ ಮಾಡಿದರು. ಅವತ್ತು ಹೊಟ್ಟೆ ತುಂಬ ಊಟ ಮಾಡಿದ್ದೆ. ನಂಗೆ ಬೇಳೆ ಸಾರು ಅಷ್ಟು ಇಷ್ಟ ಆಗೋದಿಲ್ಲ. ನೆನ್ನೆದು ಸ್ವಲ್ಪ ಬಿಟ್ಟರೆ ಸಾಂಬಾರಿದೆ, ಬಿಸಿ ಮಾಡಿ ಇಟ್ಟಿದ್ದೀನಿ. ನೆನ್ನೆ ತುಪ್ಪ ಕಾಸಿದೆ, ಇದನ್ನು ಪಲ್ಯ ಹಾಕೋಣ ಅಂತ ಅಂದ್ಕೊಂಡೆ. ಪಲ್ಯ ಇದಕ್ಕೆ ಹಾಕಿದ್ರೆ ತುಂಬ ಬಿಡುತ್ತೆ. ಸಾಸಿವೆಗೆ ಹಾಕ್ಲೋ ಅದನ್ನು ಹೆರೆದು ಕೆರೆದು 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 ನಿನ್ನೆ ಸಾಂಬಾರಿಗೆ ಒಂಚೂರು ಹಾಕಿದ್ದೆ, ಈ ಪಲ್ಯಕ್ಕೆ ಒಂಚೂರು ಹಾಕಿದೆ. ಈಗ ಇದರಲ್ಲೇ ಸಾಸಿವೆ ಮಾಡಲಾ ಏನೋ ನೋಡ್ತಾ ಇದ್ದೀನಿ. ನಮ್ಮನೆಯವರು ಪೇಟೆಗೆ ಹೋಗಿದ್ದಾರೆ. ಹೊರಗಡೆ ಕಟ್ಟೆ ತೊಳಿಬೇಕು, ತುಂಬ ಗಲೀಜಾಗಿದೆ. ಹಾಗಾಗಿ ನಾನು ನಾನು ತೊಳ್ಕೊಡ್ತೀನಿ ಅಂತ ಹೇಳಿದ್ರು. ನಾನೀಗ ಪಟ್ಪಟ ಅಂತ ಅಡುಗೆ ಮನೆ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊತೀನಿ. ಅಡುಗೆ ಹೇಗಿದ್ರು ಮುಕ್ಕಾಲು ಭಾಗದಷ್ಟು ರೆಡಿ ಆಯಿತು. ಇನ್ನೇನು ಬಿಸಿ ಅನ್ನ ಮಾಡ್ಕೊಳ್ಳೋದು, ಸಾಸಿವೆ ಮಾಡ್ಕೊಳ್ಳೋದು, ಏನಾದ್ರು ಸಂಡಿಗೆ ಗಿಂಡಿಗೆ ಏನಾದ್ರು ಕರ್ಕೊತೀನಿ. ಶ್ರೇಯುಗೆ ಹೆಂಗಿದ್ರು ರೊಟ್ಟಿನೇ ಇದ್ದಾವೆ, ರೊಟ್ಟಿನೂ ಅದಕ್ಕೆ ಜಾಸ್ತಿ ಮಾಡಿಬಿಟ್ಟಿರ್ತೀನಿ ನಾನು. ಅದು ಕೆಂಪಕ್ಕಿ ಹಾಕಿ ಹಿಟ್ಟನ್ನು ಮಾಡಿಸಿದ್ದೀನ, ಹಾಗಾಗಿ ನೋಡಿ ಕೆಂಪಕ್ಕಿ ಮತ್ತು ನಮ್ಮದು ಹಪ್ಪಳಕ್ಕೆ ಅಕ್ಕಿ ತೊಗೊಂಡಿದ್ದೆ ಅಲ್ಲ, ಅದರಲ್ಲಿ ಅಮ್ಮ ಸ್ವಲ್ಪ ನುಚ್ಚಿತ್ತಂತೆ, ಅದನ್ನೆಲ್ಲ ತೊಳೆದು ಹಾಕಿ ಹಿಟ್ಟು ಮಾ ಎಲ್ಲ ರೆಡಿ ಮಾಡಿ ಕೊಟ್ಟಿದ್ದರು. ಆಮೇಲೆ ನಮ್ಮನೆಯವರು ಇಲ್ಲೇ ತಂದು ಹಿಟ್ಟು ಮಾಡಿಸಿದ್ರಿ, ಅದಕ್ಕೆ ಕೆಂಪು ಬಂದಿದೆ ಅಕ್ಕಿ, ಇದು ರೊಟ್ಟಿ. ಅವತ್ತು ಚಿಕ್ಕಮ್ಮ ಕೊಟ್ಟಿದ್ರು ಅಂದಲ್ಲ, ಆ ಅಕ್ಕಿನೂ ಸ್ವಲ್ಪ ಮಿಕ್ಸ್ ಮಾಡಿದ್ದೆ. ನಂಗೆ ಆ ಅಕ್ಕಿಲಿ ಅನ್ನ ಮಾಡಬೇಕು ಮಾಡಬೇಕು ಅಂತ ಇದ್ದೀನಿ, ಅದು ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ಅದೇನೋ ಹುಳ ಆಗಲ್ಲೇ ಹಾಳಾಗುತ್ತಾ ಏನೋ ಗೊತ್ತಿಲ್ಲ. ಅದಕ್ಕೇ ಇದಕ್ಕೊಂದಿಷ್ಟು ಅಕ್ಕಿ ಹಾಕಿ ಮಾಡಿಸಿದ್ದೆ ನಾನು. ಕೆಂಪಕ್ಕಿಲಿ ಚೆನ್ನಾಗಾಗುತ್ತೆ, ಜಡ್ಬತ್ತ ಅಂತ ಹೇಳ್ತಾರೆ ಅದಕ್ಕೆ.
ನಾನು ಅನ್ನನ ಸಣ್ಣನ ಈ ಥರ ಹೆಚ್ಚಿ ಬಾಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಯಾವಾಗ ಬೇಕೋ ಆವಾಗ ಶ್ರೇಯುಗೆ ಜ್ಯೂಸ್ ಮಾಡಿ ಕೊಡ್ತೀನಿ. ಯಾವಾಗ ಬೇಕೋ ಆವಾಗಲ್ಲ, ದಿನಾನೂ ಅವನಿಗೆ ನಾನು ಮಧ್ಯಾಹ್ನ ನಂದೆಲ್ಲ ಕೆಲಸ ಆದಮೇಲೆ ಜ್ಯೂಸ್ ಮಾಡಿ ಫ್ರಿಜ್ಜಲ್ಲಿ ಇಡ್ತೀನಿ. ಪಾಪ ಹನ್ನೊಂದು ಗಂಟೆಗೆ ಆಟ ಆಡಿ ಬರ್ತಾನೆ ನಾನು ಹನ್ನೊಂದುವರೆ ಹನ್ನೆರಡು ಗಂಟೆಗೆ. ಆ ಟೈಮಲ್ಲಿ ಒಂದು ಲೋಟ ಜ್ಯೂಸನ್ನ ಪಾಪ ಚೆನ್ನಾಗಿ ಕುಡಿಯುತ್ತೆ. ನಂಗೆ ಅದು ಕುಡಿದ ತಕ್ಷಣ ಒಂಥರ ಖುಷಿ ಅಂತ ಅನಿಸುತ್ತೆ, ನಾವು ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಹೇಳಿ. ಇದಕ್ಕೆ ತುಂಬ ಸಕ್ಕರೆ ಹಾಕಿಲ್ಲ ನಾನು, ಒಂದು ನಾಲ್ಕು ಚಮಚದಷ್ಟು ಸಕ್ಕರೆ ಹಾಕಿದೆ, ನೀರನ್ನು ಜಾಸ್ತಿ ಹಾಕಿದೆ. ತುಂಬ ಚೆನ್ನಾಗಿತ್ತು, ಸ್ವೀಟ್ ಸ್ವೀಟಾಗಿ ಇತ್ತು. ನಾನು ನಿನ್ನೆ ಬೆಣ್ಣೆ ತುಪ್ಪ ಕಾಯಿಸಿದ್ದೆ ಅಲ್ಲ, ಅದೇ ಪಾತ್ರೆನೇ ಒಗ್ಗರಣೆ ಹಾಕ್ತಾಯಿದ್ದೀನಿ. ಈ ಕಡೆಗೆ ಅನ್ನ ಕೂಡ ಇಟ್ಟಿದ್ದೀನಿ. ಸ್ವಲ್ಪ ಸಾಸಿವೆ ಹಾಗೆ ಏನದು ಬೆಳ್ಳುಳ್ಳಿ ಹಾಕಿದ್ದೀನಿ, ಆಮೇಲೆ ಕರಿಬೇವು ಹಾಕಿದ್ದೀನಿ.
ಆಗಲೇ ನಾನು ಹುರಿದೆ ಅಲ್ಲ, ಅದಕ್ಕೆ ಸ್ವಲ್ಪನೇ ಕಾಯಿ ತುರಿ ಹಾಕ್ಬಿಟ್ಟು ಮಾವಿನಕಾಯಿ ಬೇಯಿಸಿದ್ದಿತ್ತಲ್ವ ಅದನ್ನು ಹಾಕಿ ರುಬ್ಬಿದೆ. ಆಮೇಲೆ ಇದಕ್ಕೆ ಬೆಲ್ಲ ಹಾಕಿದ್ದೀನಿ. ಹುಳಿ ಯಾರೋ ಒಬ್ರು ಕೇಳಿದರು, ನೀವು ಮಾವಿನಕಾಯಿ ಹುಳಿ ಇರುತ್ತೆ ಮೊಸರು ಹುಳಿ ಆಗಲ್ವಾ ಅಂತ. ಮಾವಿನಕಾಯಿ ಹುಳಿ ಇರೋದು ಹಾಕಬೇಡಿ, ಚೆನ್ನಾಗಿ ಅನ್ಸೋದಿಲ್ಲ. ಸ್ವಲ್ಪ ಹುಳಿ ಕಮ್ಮಿ ಇರೋದನ್ನು ಹಾಕಿ. ತುಂಬ ಹುಳಿ ಇತ್ತು ಅಂದರೆ ಅದನ್ನು ಹಿಂಡಿ ತೆಗೆದು ಹಾಕಿ, ಆವಾಗ ಮೊಸರು ಹಾಕಿ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ಆಮೇಲೆ ಹೇಗಾಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಯೋದು ಹೇಳೋದನ್ನು ಮರಿಬೇಡಿ. ಬೇಕಿದ್ದರೆ ಚೂರ ಚೂರು ಬಿಳಿ ಎಳ್ಳನ್ನು ಕೂಡ ಹಾಕ್ಬೋದು. ನಾನು ಅಮ್ಮ ಅವತ್ತು ಹಾಕಿರಲಿಲ್ಲಲ್ಲ, ಹಾಗಾಗಿ ನಾನು ಹಾಕಿರಲಿಲ್ಲ.
ಈ ಸಾಸಿವೆ ಜೊತೆ ಈ ಮಾವಿನಕಾಯಿ ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ಶ್ರೇಯು ಕೂಡ ಮಾಡು ಮಾಡು ಅಂತ ಇದ್ದ. ಹಾಗಾಗಿ ಇದು ಅಷ್ಟೇ, ತೋತಾಪುರಿ ಮಾವಿನಕಾಯಿನ ನಾನು ಸಿಪ್ಪೆ ತೆಗೆದು ತೆಳುವಾಗಿ ಹೆಚ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು, ಬೆಲ್ಲ, ಚೂರೇ ಚೂರು ಅಚ್ಕಾರದ ಪುಡಿ ಹಾಕಿದ್ದೀನಿ. ನಮ್ಮ ಹಳೆ ಮನೇಲಿ ಇದು ನಮ್ಮ ಚಿಕ್ಕಪ್ಪಂಗೆ ಇರಲೇಬೇಕು. ನಮ್ಮ ಚಿಕ್ಕಮ್ಮ ಮಾವಿನಕಾಯಿ ಸೀಸನ್ ಮುಗಿಯೋ ತನಕ ಈ ಪಲ್ಯ ಅಂತೂ ಅವ್ರು ಮಾಡದೆ ಇರೋದೇ ಇಲ್ಲ. ಶ್ರೇಯು ಅಲ್ಲಿ ತಿಂದಿದ್ನಂತೆ, ನನಗೂ ಮಾಡಿಕೊಡು ಅಂತ ಹೇಳ್ತಾ ಇದ್ದ. ಹಾಗಾಗಿ ಮಾಡ್ತಾ ಇದ್ದೀನಿ. ಆದರೆ ಒಂದು ಚೂರು ತಿನ್ನಲಿಲ್ಲ ಅವನು. ಅವ್ರು ಹೇಗೆ ಮಾಡ್ತಾರೋ ಗೊತ್ತಿಲ್ಲ, ನಾನಂತೂ ಎಲ್ಲ ಒಟ್ಟಿಗೆ ಹಾಕಿ ಕುದಿಸಿದೆ. ಸ್ವಲ್ಪ ನೀರಲ್ಲಿ ಬೇಯಿಸ್ಕೊಂಡು ಮಾಡ್ತಾರೆ ಅನಿಸುತ್ತೆ. ನಾನು ಹಾಗೇನೆ ಮಾಡಿದೆ, ಚೆನ್ನಾಗೇನೆ ಆಗಿತ್ತು. ಆದರೆ ಇದೇನು ಗೊತ್ತಾ, ಇವತ್ತಿನಕ್ಕಿಂತನೂ ನಾಳೆ ಒಂಥರ ರುಚಿ ಚೆನ್ನಾಗಿರುತ್ತೆ. ನೋಡಿ, ಮಾವಿನಕಾಯಿ ಪಲ್ಯ ರೆಡಿ ಆಗಿದೆ. ಸಣ್ಣ ಉರಿ ಮಾಡಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸಿದ್ರೆ ಮಾವಿನಕಾಯಿ ಪಲ್ಯ ರೆಡಿ ಆಯಿತು. ಶ್ರೇಯು ಬಂದಿದ್ದ, ಮನೇಲಿದ್ದ. ಹನ್ನೆರಡೂವರೆ ಆಗಿತ್ತು. ಕೆಲಸ ಎಲ್ಲ ಬೇಗ ಆಗಿತ್ತು. ಒಂಚೂರು ಪೇಟೆಯಲ್ಲಿ ಕೆಲಸ ಇತ್ತು, ಹಾಗಾಗಿ ನಾನು ಮತ್ತು ನಮ್ಮನೆಯವರು ಈಗ ಪೇಟೆಗೆ ಹೋಗ್ತಾ ಇದ್ವಿ. ಹಾಗೆಯೇ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.